ಹಲೋ ವೀಕ್ಷಕರೇ ನಮಸ್ಕಾರ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಭಾಗ್ಯ ಟಿವಿಗೆ ಸ್ವಾಗತ ಸುಸ್ವಾಗತ ಕೋರ್ತಾ ಇದ್ದೀವಿ ಭಾಗ್ಯ ಮತ್ತೆ ಗಿರೀಶ್ ಸ್ನೇಹಿತರೆ ಇವತ್ತಿನ ವಿಡಿಯೋದಲ್ಲಿ ಬಹಳ ಸೊಕ್ಸಾದಂಥ ಮುಲ್ಲಂಗಿ ಬೇಳೆ ಸಾರನ್ನು ಯಾವ ರೀತಿ ಮಾಡೋದು ಅಂತ ತಿಳಿಸ್ಕೊಡ್ತಾ ಇದ್ದೀವಿ ಖಂಡಿತ ಬಹಳ ಅದ್ಭುತವಾದಂಥ ರುಚಿ ಈ ಸಾರನ್ನ ತಿಂತಾಯಿದ್ರೆ ಬಾಯಿ ಚಪ್ಪರಿಸಿ ತಿಂತಕ್ಕಂಥ ರುಚಿ ಖಂಡಿತ ಸಿಗುತ್ತೆ ಅಂತ ಹೇಳ್ತಾ ಹಾಗಿದ್ರೆ ಬನ್ನಿ ಮುಲ್ಲಂಗಿ ಬೆಳೆ ಸಾರು ಮಾಡೋದಕ್ಕೆ ಏನೆಲ್ಲ ಪದಾರ್ಥಗಳು ಬೇಕು ತಯಾರು ಮಾಡ್ತಕ್ಕಂಥ ವಿಧಾನ ಹೇಗೆ ಅಂತೀಗ ನೋಡ್ಕೊಳ್ಳಿರುತ್ತೆ ಮುಲ್ಲಂಗಿ ಬೆಳೆ ಸಾರು ಮಾಡೋದಕ್ಕೋಸ್ಕರ ಮೊದಲಿಗೆ ಸ್ಟೋವ್ ಒಂದು ಕುಕ್ಕರ್ನ ಇಟ್ಕೊಂಡಿರ್ತಕ್ಕಂಥದ್ದು ಕುಕ್ಕರ್ಗೆ ಮುಕ್ಕಾಲು ಲೀಟರ್ ಅಷ್ಟು ನೀರನ್ನು ಹಾಕಿ ನಂತರ ಈ ಬಿಸಿ ಮಾಡ್ಕೋಬೇಕಾಗತ್ತೆ ಹೈ ಫ್ಲೇಮ್ ಅಲ್ಲೇ ನೀರನ್ನ ಬಿಸಿ ಮಾಡ್ಕೋಬೇಕಾಗತ್ತೆ ಹೀಗೆ ಇಲ್ಲಿ ನೋಡ್ತಾ ಇರಬಹುದು ನೀರು ಚೆನ್ನಾಗಿ ಬಿಸಿಯಾಗಿದೆ ಈ ಮಟ್ಟಕ್ಕೆ ನೀರನ್ನು ಬಿಸಿ ಮಾಡಿಕೊಂಡ್ರೆ ಸಾಕಾಗುತ್ತೆ ಬಿಸಿಯಾದಂತಹ ನೀರಿಗೆ ಅರ್ಧ ಕಪ್ಪಷ್ಟು ತೊಗರಿ ಬೇಳೆನ ಹತ್ತು ನಿಮಿಷ ನೀರಲ್ಲಿ ನೆನೆಸಿ ತದನಂತರ ನೀಟಾಗಿ ವಾಶ್ ಮಾಡಿ ಹಾಕ್ತಾ ಇರತಕ್ಕಂಥದ್ದು ಹಾಗೆ ಅರ್ಧ ಕಪ್ ಅಳತೆಯ ಮೈಸೂರು ಬೇಳೆನ ನೀಟಾಗಿ ಹತ್ತು ನಿಮಿಷ ನೀರಲ್ಲಿ ನೆನೆಸಿ ತದನಂತರ ಒಂದರಿಂದ ಎರಡು ಬಾರಿ ನೀಟಾಗಿ ತೊಳೆದು ಹಾಕ್ತಾ ಇರತಕ್ಕಂಥದ್ದು ನಂತರ ನಾವಿಲ್ಲಿ ನಾಲ್ಕು ನಾಟಿ ಟೊಮೊಟೊ ಹಣ್ಣನ್ನು ನಾಲ್ಕು ಭಾಗವಾಗಿ ಕಟ್ ಮಾಡಿ ಕುಕ್ಕರ್ಗೆ ಹಾಕೊಳ್ತಾ ಇರತಕ್ಕಂಥದ್ದು ಟೊಮೊಟೊ ಹಣ್ಣನ್ನು ಹಾಕಾದ ನಂತರ ಒಂದು ಟೀ ಸ್ಪೂನಷ್ಟು ಎಣ್ಣೆನ ಹಾಕಬೇಕಾಗತ್ತೆ ಈ ರೀತಿ ಎಣ್ಣೆನೂ ಹಾಕಾದ ನಂತರ ಒಮ್ಮೆ ಮಿಕ್ಸ್ ಮಾಡ್ಕೋಬೇಕು ಬೇಳೆ ಟೊಮೊಟೊ ಹಣ್ಣು ನೀರು ಎಲ್ಲ ಚೆನ್ನಾಗಿ ಬೆರಿಬೇಕು ನಂತರ ಈಗ ಕುಕ್ಕರ್ಲಿನ್ನು ಮುಚ್ಚಿ ಮೂರರಿಂದ ನಾಲ್ಕು ವಿಸಲ್ನ ಕೂಗಿಸ್ಕೋಬೇಕಾಗುತ್ತೆ ಈ ರೀತಿ ಬೇಳೆನ ಬೇಯಿಸ್ಕೋಬೇಕಾದ್ರೆ ಮೀಡಿಯಂ ಫ್ಲೇಮಲ್ಲಿಟ್ಟು ಕುಕ್ಕರ್ನ ಕೂಗಿಸ್ಕೋಬೇಕಾಗುತ್ತೆ ಓಕೆ ವೀಕ್ಷಕರೇ ಇಲ್ಲಿ ಕುಕ್ಕರ್ನ ನಾಲ್ಕು ವಿಸಲ್ ಆಯಿತು ಫ್ಲೇಮನ್ನು ಆಫ್ ಮಾಡ್ಕೊಳ ಮತ್ತು ಇನ್ನೊಂದು ವಿಚಾರ ಏನಂದ್ರೆ ನಾವು ಮೀಡಿಯಂ ಫ್ಲೇಮ್ನಲ್ಲಿ ಕುಕ್ಕರ್ನ ಕೂಕ್ಸೋದ್ರಿಂದ ವಿಸಲ್ ಬರೋದಕ್ಕೆ ಸ್ವಲ್ಪ ಸಮಯ ಹಿಡಿಯುತ್ತೆ ಈಗ ಕುಕ್ಕರು ಕಂಪ್ಲೀಟ್ ಆಗಿ ತಣ್ಣಗಾಗ್ಲಿ ತಣ್ಣಗಾಗ್ತಕ್ಕಂಥ ಈ ಸಮಯದಲ್ಲಿ ಈಗಿಲ್ಲಿ ಸಾರಿಗೆ ಬೇಕಾದಂಥ ಒಗ್ಗರಣೆ ಮಾಡೋದಕ್ಕೋಸ್ಕರ ಒಂದು ಬಂಡ್ಲಿನ ಬಿಸಿ ಮಾಡ್ಕೊಳ್ತಾ ಇರ್ತಕ್ಕಂಥದ್ದು ಈಗ ಬಿಸಿಯಾದಂತ ಬಂಡ್ಲಿಗೆ ಎರಡು ಟೇಬಲ್ ಸ್ಪೂನ್ ಎಣ್ಣೆನ ಹಾಕಿ ಎಣ್ಣೆನ ಬಿಸಿ ಮಾಡ್ಕೋಬೇಕಾಗುತ್ತೆ ನಾವಿಲ್ಲಿ ನಾವು ತಯಾರು ಮಾಡ್ತಕ್ಕಂಥ ಅಡುಗೆಗಳಲ್ಲಿ ಸನ್ ಪ್ಯೂರ್ ಅವರ ಫಿಸಿಕಲಿ ರಿಫೈನ್ಡ್ ಸನ್ಫ್ಲೋರ್ ಆಯಿಲನ್ನು ಬಳಸ್ತಾ ಇರ್ತಕ್ಕಂಥದ್ದು ಯಾಕೆಂದರೆ ಎಣ್ಣೆಯಲ್ಲಿ ರಿಚ್ ಆಗಿರತಕ್ಕಂಥ ವಿಟಮಿನ್ಸ್ ಇ ಡಿ ಇ ಹೇರಳವಾಗಿರುತ್ತೆ ಹಾಗೆ ಹಂಡ್ರೆಡ್ ಪರ್ಸೆಂಟ್ ಪ್ಯೂರಿಟಿ ಆದಂಥ ಎಣ್ಣೆ ಯಾವುದೇ ರೀತಿಯಾದಂಥ ಕೆಮಿಕಲ್ ಇರೋದಿಲ್ಲ ಹಾಗೆ ಹೆಚ್ಚಿನ ಕೊಲೆಸ್ಟ್ರಾಲ್ ಅಂಶ ಇರೋದಿಲ್ಲ ಎಲ್ಲದಕ್ಕಿಂತ ಹೆಚ್ಚಾಗಿ ಭಾರತದ ಏಕಮಾತ್ರ ಪೇಟೆಂಟೆಡ್ ಟೆಕ್ನಾಲಜಿನ ಒಳಗೊಂಡು ತಯಾರು ಮಾಡ್ತಕ್ಕಂಥ ಎಣ್ಣೆ ಇದು ಹೀಗಿಲ್ಲಿ ಎಣ್ಣೆ ಬಿಸಿಯಾಗಿದೆ ಬಿಸಿಯಾದಂಥ ಎಣ್ಣೆಗೆ ಸ್ವಲ್ಪನೇ ಸ್ವಲ್ಪ ಸಾಸಿವೆನ ಹಾಕೊಳ್ಳೋಣ ಈಗ ಇಲ್ಲಿ ಸಾಸಿವೆ ನಂತರ ಸ್ವಲ್ಪನೇ ಸ್ವಲ್ಪ ಜೀರಿಗೆನ ಹಾಕಿ ಜೊತೆಗೆ ಚಿಟಿಕೆಯಷ್ಟು ಇಂಗು ಹಾಗೆ ಏಳರಿಂದ ಎಂಟು ಎಸಳು ಬೆಳ್ಳುಳ್ಳಿನ ಜಜ್ಜಿ ಹಾಕ್ತಾ ಇರ್ತಕ್ಕಂಥದ್ದು ಈಗ ಈ ಪದಾರ್ಥನೆಲ್ಲ ಒಂದು ನಿಮಿಷಗಳ ಕಾಲ ಫ್ರೈ ಮಾಡ್ಕೋಬೇಕಾಗತ್ತೆ ಬೆಳ್ಳುಳ್ಳಿ ಮತ್ತು ಜೀರಿಗೆನ ಒಂದು ನಿಮಿಷ ಫ್ರೈ ಮಾಡಾಯಿತು ಲೋ ಫ್ಲೇಮ್ನಲ್ಲೇ ಫ್ರೈ ಮಾಡ್ಕೊಳ್ತಾ ಇರ್ತಕ್ಕಂಥದ್ದು ಈ ಸಮಯದಲ್ಲಿ ಎರಡು ಬ್ಯಾಡಿಗೆ ಮೆಣಸಿನಕಾಯಿನ ಈ ರೀತಿ ಚಿಕ್ ಚಿಕ್ ತಗ ಮುರಿದು ಹಾಕ್ತಾ ಇರ್ತಕ್ಕಂಥದ್ದು ಹಾಗೆ ಸ್ವಲ್ಪ ಕರ್ಬೇವಿನ ಸೊಪ್ಪನ್ನು ಸಹ ಹಾಕಿ ನೋಡಿ ಒಂದೇ ಒಂದು ಈರುಳ್ಳಿನ ಈ ಒಂದು ಹದಕ್ಕೆ ಕಟ್ ಮಾಡಿ ಹಾಕ್ತಾ ಇರತಕ್ಕಂಥದ್ದು ಈಗ ಮೀಡಿಯಂ ಫ್ಲೇಮ್ನಲ್ಲೇ ಎರಡು ನಿಮಿಷಗಳ ಕಾಲ ಚೆನ್ನಾಗಿ ಇದನ್ನೆಲ್ಲ ಫ್ರೈ ಮಾಡ್ಕೋಬೇಕಾಗತ್ತೆ ಈಗಿಲ್ಲಿ ಎರಡು ನಿಮಿಷಗಳ ಕಾಲ ಈರುಳ್ಳಿನ ಚೆನ್ನಾಗಿ ಫ್ರೈ ಮಾಡಾಯಿತು ಈಗಲ್ಲಿ ಅರ್ಧ ಕೆ ಜಿಯಷ್ಟು ಮುಲ್ಲಂಗಿನ ಬಂಡ್ಲಿಗೆ ಹಾಕ್ಕೊಳ್ತಾ ಇರ್ತಕ್ಕಂಥದ್ದು ಈ ಒಂದು ಹದದಲ್ಲಿ ಈ ಒಂದು ಪ್ರಮಾಣದಲ್ಲಿ ಕಟ್ ಮಾಡಿ ಹಾಕ್ತಾ ಇರ್ತಕ್ಕಂಥದ್ದು ಮೊದಲೇ ಹೇಳಿದಾಗೆ ನಾವಿಲ್ಲಿ ಅರ್ಧ ಕೆ ಜಿಯಷ್ಟು ಮುಲ್ಲಂಗಿನ ಬಳಸ್ತಾ ಇರ್ತಕ್ಕಂಥದ್ದು ಸ್ವಲ್ಪನೇ ಸ್ವಲ್ಪ ಮುಲ್ಲಂಗಿಗೆ ಉಪ್ಪು ಇಟ್ಕೊಳ್ಳೋದಕ್ಕೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕಿ ಒಮ್ಮೆ ಮಿಕ್ಸ್ ಮಾಡ್ಕೋಬೇಕಾಗತ್ತೆ ಒಮ್ಮೆ ಮಿಕ್ಸ್ ಮಾಡಿಕೊಂಡು ಸರಿಸುಮಾರು ಐದರಿಂದ ಆರು ನಿಮಿಷ ಮುಲ್ಲಂಗಿನ ಬೇಯಿಸ್ಕೋಬೇಕು ಹಬೆನಲ್ಲಿ ಮುಲ್ಲಂಗಿನ ಉಪಯೋಗಿಸಿ ನಾವು ಒಳ್ಳೆಯ ಚಟ್ನಿನ ಮಾಡಿದ್ವಿ ಹಿಂದಿನ ವಿಡಿಯೋದಲ್ಲಿ ಆಗ ಸಾಕಷ್ಟು ಜನ ಮುಲ್ಲಂಗಿಯ ಸಾರನ್ನು ಸಹ ಮಾಡಿ ತಿಳಿಸಿ ಅಂತ ರಿಕ್ವೆಸ್ಟ್ ಮಾಡಿದರು ಆದ ಕಾರಣ ಈ ಒಂದು ರೆಸಿಪಿನ ಮಾಡಿ ತಿಳಿಸ್ತಾ ಇರ್ತಕ್ಕಂಥದ್ದು ಮುಲ್ಲಂಗಿ ಚಟ್ನಿ ಬಹಳ ಖಾರಕಾರವಾಗಿ ತುಂಬ ರುಚಿಯಾಗಿರುತ್ತೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ನ ಕೊಟ್ಟಿರ್ತೀನಿ ಅಥವಾ ಇಲ್ಲೇ ಮೇಲೆ ಐ ಬಟನ್ನಲ್ಲಿ ಲಿಂಕ್ ಬರ್ತಾ ಇರುತ್ತೆ ನೀವು ಆ ಚಟ್ನಿ ಮಾಡೋ ಕ್ರಮನೂ ಸಹ ನೋಡ್ಕೋಬೋದು ಈಗಿಲ್ಲಿ ಮುಲ್ಲಂಗಿನ ಚೆನ್ನಾಗಿ ಮಿಕ್ಸ್ ಮಾಡಾಯಿತು ಈಗ ಲಿಡ್ಡನ್ನು ಕ್ಲೋಸ್ ಮಾಡಿ ಮೀಡಿಯಮ್ ಫ್ಲೇಮ್ನಲ್ಲಿ ಒಂದು ಐದರಿಂದ ಆರು ನಿಮಿಷ ಮುಲ್ಲಂಗಿನ ಬೇಯಿಸ್ಕೋಬೇಕು ಒಂದು ಮೂರು ನಿಮಿಷ ಚೆನ್ನಾಗಿ ಬೇಯ್ಲಿ ಬೆಂದಾದ ನಂತರ ಮತ್ತೊಮ್ಮೆ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ ಮುಲ್ಲಂಗಿ ಬೇಯ್ತಕ್ಕಂಥ ಈ ಸಮಯದಲ್ಲಿ ನಾವು ಹಣ್ಣನ್ನು ಕ್ಯೂಚ್ಕೋಬೇಕಾಗುತ್ತೆ ಮೊದಲೇ ಹತ್ತು ನಿಮಿಷಗಳ ಕಾಲ ಸ್ವಲ್ಪನೇ ಸ್ವಲ್ಪ ಹುಣ್ಸೆ ಹಣ್ಣನ್ನು ನೀರಲ್ಲಿ ನೆನೆಸಿದ್ವಿ ಈ ರೀತಿ ಹುಣ್ಸೆಹಣ್ಣನ್ನು ನೀರಲ್ಲಿ ನೆನೆಸ್ರೆ ಕಿವುಚೋದಕ್ಕೆ ಬಹಳ ಹೆಲ್ಪ್ ಆಗುತ್ತೆ ತುಂಬ ಚೆನ್ನಾಗಿ ಕ್ಯೂಚ್ಕೋಬೋದು ಈ ರೀತಿ ಹುಣ್ಸೆ ಹಣ್ಣನ್ನು ಸಹ ಕಿವುಚಿ ಹುಳಿ ನೀರನ್ನು ಸಿದ್ಧ ಮಾಡಿದ ನಂತರ ನಾಲ್ಕು ಟೇಬಲ್ ಸ್ಪೂನಷ್ಟು ಸಾಂಬಾರ್ ಪೌಡರ್ ಅಂದರೆ ಸಾರಿನ ಪುಡಿನ ಹುಣಸೆಹಣ್ಣು ಹಣ್ಣು ನೀರಿಗೆನೇ ಹಾಕಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ ಗಂಟಿ ಇಲ್ದಂಗೆ ನೋಡಿಕೊಂಡು ನೀಟಾಗಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಿ ಸಾಕು ಈಗಿಲ್ಲಿ ಸಾಂಬಾರ್ ಪುಡಿ ಅಥವಾ ಸಾರಿನ ಪುಡಿನ ಹುಣಸೆಹಣ್ಣಿನ ನೀರು ಜೊತೆ ಚೆನ್ನಾಗಿ ಮಿಕ್ಸ್ ಮಾಡಾಯಿತು ಈ ಸಮಯದಲ್ಲಿ ಮೂರು ನಿಮಿಷಗಳ ಕಾಲ ಮುಲ್ಲಂಗಿ ಹಬ್ಬನಲ್ಲಿ ಚೆನ್ನಾಗಿ ಬೆಂದಿದೆ ಲಿಡ್ಡನ್ನು ತೆಗೆದು ಒಮ್ಮೆ ಮಿಕ್ಸ್ ಮಾಡ್ಕೋಬೇಕು ಈ ರೀತಿ ಮಿಕ್ಸ್ ಮಾಡಿ ಮತ್ತೆ ಲಿಡ್ಡನ್ನು ಮುಚ್ಚಿ ಇನ್ನೂ ಉಳಿದಂಥ ಮೂರು ನಿಮಿಷ ಬೇಯಿಸ್ಕೋಬೇಕಾಗತ್ತೆ ಮಲಂಗಿ ಒಂದು ಮೂರು ನಿಮಿಷ ಚೆನ್ನಾಗಿ ಬೇಯ್ತಕ್ಕಂಥ ಸಮಯದಲ್ಲಿ ನಾವು ಕುಕ್ಕರ್ಲಿರ್ತಕ್ಕಂಥ ಅಂದರೆ ಬೆಂದಂಥ ಬೇಳೆನ ಮ್ಯಾಶ್ ಮಾಡ್ಕೋಬೇಕಾಗತ್ತೆ ನಾಲ್ಕು ರಿಸಲು ಚೆನ್ನಾಗಿ ಕೂಗಿಸಿ ಬೇಳೆನ ಚೆನ್ನಾಗಿ ಬೇಯಿಸಾಯಿತು ನೋಡ್ತಾ ಇರ್ಬೋದು ಟೊಮೊಟೊ ಹಣ್ಣು ಬೇಳೆ ಎಲ್ಲ ಚೆನ್ನಾಗಿ ಬೆಂದಿದೆ ಈಗ ಕುಕ್ಕರ್ಲಿರ್ತಕ್ಕಂಥ ಹೆಚ್ಚುವರಿ ನೀರನ್ನು ಬೇರ್ಪಡಿಸ್ಕೋಬೇಕು ಬೇಳೆ ಮತ್ತೆ ಟೊಮೊಟೊ ಹಣ್ಣು ಬೆಂದು ಹೆಚ್ಚುವರಿ ಇದ್ದಂತ ನೀರನ್ನ ಬೇರ್ಪಡಿಸಾಯ್ತು ಈ ನೀರನ್ನ ಮತ್ತೆ ನಾವು ಸಾರ್ಮಾಡೋದಕ್ಕೆ ಬಳಸ್ತೀವಿ ಈಗ ಚೆನ್ನಾಗಿ ಬೆಂದಿರತಕ್ಕಂಥ ಟೊಮೊಟೊ ಹಣ್ಣು ಮತ್ತೆ ಬೇಳೆಗಳನ್ನ ಮ್ಯಾಶ್ ಮಾಡ್ಕೋಬೇಕಂದ್ರೆ ಮಸ್ಕೋಬೇಕು ಈ ರೀತಿ ಮಸ್ದು ಸಾರನ್ನ ಮಾಡೋದ್ರಿಂದ ಸಾರು ಸ್ವಲ್ಪ ಗಟ್ಟಿನೂ ಬರುತ್ತೆ ತಿನ್ಬೇಕಾದ್ರೆ ಒಳ್ಳೆ ರುಚಿನೂ ಒಳಗೊಂಡಿರುತ್ತೆ ಬೇಳೆ ಎಲ್ಲ ಬಹಳ ಚೆನ್ನಾಗಿ ಬೆಂದಿರೋದ್ರಿಂದ ತುಂಬಾ ಈಸಿಯಾಗಿ ಮ್ಯಾಶ್ ಮಾಡ್ಕೋಬೋದು ನೀರನ್ನ ಬೇರ್ಪಡಿಸ್ಕೊಂಡ್ರೇ ಈ ರೀತಿ ಈಸಿಯಾಗಿ ಮ್ಯಾಶ್ ಮಾಡ್ಕೊಳ್ಳೋದಕ್ಕೆ ಅಂದರೆ ಮಸ್ಕೊಳ್ಳೋದಕ್ಕೆ ಸಾಧ್ಯ ಈ ರೀತಿಯಾಗಿ ಬೆಂದಂಥ ಬೇಳೆ ಮತ್ತೆ ಟೊಮೊಟೊ ಹಣ್ಣನ್ನು ಚೆನ್ನಾಗಿ ಮ್ಯಾಶ್ ಮಾಡಿದ ಈ ಒಂದು ಸಮಯದಲ್ಲಿ ಹೀಗಿಲಿ ಮುಲ್ಲಂಗಿ ಮತ್ತೆ ಮೂರು ನಿಮಿಷ ಚೆನ್ನಾಗಿ ಬೆಂದಿದೆ ಮುಲ್ಲಂಗಿ ಸಾರು ಬರೀ ರುಚಿನಲ್ಲೇ ಅಲ್ಲ ಆರಾಮದಲ್ಲೂ ಬಹಳ ಎಕ್ಸಲೆಂಟ್ ಆಗಿರುತ್ತೆ ಈಗ ಮೂರು ನಿಮಿಷ ಚೆನ್ನಾಗಿ ಬೆಂದಿರೋದ್ರಿಂದ ಒಮ್ಮೆ ಮಿಕ್ಸ್ ಮಾಡ್ಕೊಳ್ಳೋಣ ಮತ್ತಿನ್ನೊಂದು ವಿಚಾರ ಏನು ಅಂದರೆ ಮುಲ್ಲಂಗಿ ತುಂಬ ವೈಟ್ ಆಗಿರುತ್ತೆ ಚೆನ್ನಾಗಿ ಬೆಂದಾದ ನಂತರ ಟ್ರಾನ್ಸ್ಪರೆಂಟ್ ಆಗುತ್ತೆ ಅಂದರೆ ನಿಮಗೆ ಮತ್ತೊಂದು ಕಡೆನೂ ಕಾಣ್ತಕ್ಕಂಥ ರೀತಿಯಲ್ಲಿ ಬೇಯುತ್ತೆ ಅಲ್ಲಿವರೆಗೂ ನೀವು ಮೂಲಂಗಿನ ಬೇಯಿಸ್ಕೋಬೇಕಾಗತ್ತೆ ಈಗ ಕುಕ್ಕರಲ್ಲಿ ಮ್ಯಾಶ್ ಮಾಡಿದಂಥ ಟೊಮೊಟೊ ಹಣ್ಣು ಮತ್ತು ಬೇಳೆನ ಹಾಕೋಬೇಕಾಗತ್ತೆ ಹಾಗೆ ನಾವು ಮೊದಲೇ ಹುಣಸೆಣ್ಣನ್ನು ಕ್ಯೂಚಿ ಜೊತೆಗೆ ಸಾಂಬಾರು ಪುಡಿನೂ ಬೆರೆಸ್ದಂಥ ನೀರನ್ನು ಹಾಕೋಬೇಕಾಗತ್ತೆ ಹುಳಿ ಮತ್ತು ಖಾರದ ನೀರು ಅಂತ ಹೇಳ್ಬೋದು ಕುಕ್ಕರಲ್ಲಿ ಹೆಚ್ಚುವರಿ ಇದ್ದಂಥ ನೀರನ್ನು ಏನು ಬೇರ್ಪಡಿಸಿದ್ವಲ್ಲ ಆ ನೀರನ್ನು ಹಾಕೋಬೇಕಾಗತ್ತೆ ಈಗ ಈ ಸಮಯದಲ್ಲಿ ತಮ್ಮ ಸಾರ ನೋಡಿಕೊಂಡು ನೀರನ್ನ ಹಾಕೋಬೇಕಾಗತ್ತೆ ಈ ಒಂದು ಸಾರನ್ನ ಗಟ್ಟಿಗೂ ಮಾಡ್ಕೋಬೋದು ತೆಳ್ಳಗೂ ಮಾಡ್ಕೋಬಹುದು ತಮ್ಮ ಹೆಚ್ಚನ ಸಾರನ್ನು ಸಾರನ್ನ ರೆಡಿ ಮಾಡ್ಕೋಬಹುದು ಅದ್ರ ಪ್ರಕಾರ ನೀರನ್ನ ಸೇರಿಸಬೇಕಾಗತ್ತೆ ಈಗ ಎಲ್ಲ ಪದಾರ್ಥಗಳು ಚೆನ್ನಾಗಿ ಹಾಗೆ ಮಿಕ್ಸ್ ಮಾಡ್ಕೋಬೇಕಾಗತ್ತೆ ಈ ಸಮಯದಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಎಲ್ಲ ಪದಾರ್ಥಗಳು ಚೆನ್ನಾಗಿ ಹಾಗೆ ಮಿಕ್ಸ್ ಮಾಡ್ಕೋಬೇಕು ನಾವಿಲ್ಲಿ ವಿಡಿಯೋದಲ್ಲಿ ನಿಮಗೆ ತೋರಿಸೋದಕ್ಕೋಸ್ಕರ ಕುಕ್ಕರಲ್ಲಿ ಮಾಡ್ತಕ್ಕಂಥ ಅಡುಗೆನ ಈ ಒಂದು ಬಾಣಲಿನಲ್ಲಿ ಮಾಡಿ ತಿಳಿಸ್ತಾ ಇರ್ತಕ್ಕಂಥದ್ದು ನೋಡ್ತಾ ಇರ್ಬೋದು ಕ್ವಾಂಟಿಟಿ ಹೆಚ್ಚಾಗಿದೆ ಈಗ ಇದನ್ನು ಕುಕ್ಕರಲ್ಲಿ ಹಾಕ್ಕೊಂಡು ಸಾರನ್ನು ಸಿದ್ಧ ಮಾಡ್ಕೊಳ್ತೀವಿ ಈಗ ಇಲ್ಲಿ ಸಾರನ್ನು ಕುಕ್ಕರ್ಗೆ ಹಾಕಾಯಿತು ಹಾಗೆ ಮತ್ತೆ ಒಂದು ಕಪ್ಪಳತೆಯ ನೀರನ್ನು ಹಾಕ್ಕೊಳ್ತಾ ಇರ್ತಕ್ಕಂಥದ್ದು ನೋಡ್ಕೊಳ್ಳಿ ತಮ್ಮ ಹೆಚ್ಚಾನು ನೀರನ್ನು ಸೇರಿಸ್ಕೋಬೋದು ಈಗ ನೀರನ್ನು ಹಾಕಿರೋದ್ರಿಂದ ಒಮ್ಮೆ ಮಿಕ್ಸ್ ಮಾಡ್ಕೋಬೇಕು ಆಲ್ರೆಡಿ ಸಾರಿಗೆ ಒಗ್ಗರಣೆ ಕೊಟ್ಟಾಗಿದೆ ಒಗ್ಗರಣೆ ಮಾಡ್ತಕ್ಕಂಥ ಅವಶ್ಯಕತೆ ಏನಿಲ್ಲ ಮತ್ತೆ ಈಗ ಇದನ್ನ ಮಿನಿಮಮ್ ಅಂದರೆ ಒಂದು ಹತ್ತರಿಂದ ಹದಿನೈದು ನಿಮಿಷಗಳ ಕಾಲ ಮೀಡಿಯಂ ಫ್ಲೇಮ್ನಲ್ಲೇ ಬಿಸಿ ಮಾಡಿಕೊಂಡು ಕುದಿಸ್ಕೋಬೇಕು ಆ ರೀತಿ ಬಿಸಿಯಾಗಿ ಕುದ್ರೆ ಮುಲ್ಲಂಗಿ ಸಾರು ಬಹಳ ರುಚಿಕರವಾಗಿ ಒಳ್ಳೆ ಆರಾಮದಿಂದ ಸಿದ್ಧವಾಗುತ್ತೆ ಈಗಿಲ್ಲಿ ಏಳರಿಂದ ಎಂಟು ನಿಮಿಷ ಸಾರು ಚೆನ್ನಾಗಿ ಕುದ್ದಿದೆ ಈ ಸಮಯದಲ್ಲಿ ಒಮ್ಮೆ ಮಿಕ್ಸ್ ಮಾಡ್ಕೋಬೇಕು ಕುದಿಸ್ತಕ್ಕಂಥ ಹತ್ತರಿಂದ ಹದಿನೈದು ನಿಮಿಷದಲ್ಲಿ ಎರಡರಿಂದ ಮೂರು ಬಾರಿ ಈ ರೀತಿ ಮಿಕ್ಸ್ ಮಾಡಿಕೊಂಡ್ರೆ ಸಾಕಾಗುತ್ತೆ ಉಳಿದಂಥ ಇನ್ನೂ ಏಳರಿಂದ ಎಂಟು ನಿಮಿಷ ಚೆನ್ನಾಗಿ ಸಾರು ಕುದೀಲಿ ನಾವು ಸ್ವಲ್ಪ ಸಾರನ್ನು ಗಟ್ಟಿಯಾಗೆ ತಯಾರು ಮಾಡ್ಕೊಳ್ತಾ ಇರ್ತಕ್ಕಂಥದ್ದು ಓಕೆ ವೀಕ್ಷಕರೇ ಈಗಿಲ್ಲಿ ನೋಡ್ತಾ ಇರ್ಬೋದು ಸಾರು ಒಟ್ಟಾರೆಯಾಗಿ ಹದಿನೈದು ನಿಮಿಷಗಳ ಕಾಲ ಚೆನ್ನಾಗಿ ಕುದಿಸಾಯಿತು ಮೀಡಿಯಂ ಫ್ಲೇಮ್ನಲ್ಲೇ ಈ ಸಮಯದಲ್ಲಿ ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಫ್ಲೇಮನ್ನು ಆಫ್ ಮಾಡ್ಕೋಬೇಕು ಕೊತ್ತಂಬರಿ ಸೊಪ್ಪನ್ನು ಹಾಕಿರೋದ್ರಿಂದ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಸಾಕು ಬಹಳ ಬಿಸಿ ಬಿಸಿಯಾಗಿ ನೋಡೋದಕ್ಕೆ ಸೊಕ್ಸಾಗಿ ತಿನ್ನೋದಕ್ಕೆ ರುಚಿಯಾಗಿ ಒಳ್ಳೆ ಅರೋಮಾ ಗಮಗಮ ಅಂತ ಬರ್ತಾ ಇರತಕ್ಕಂಥ ಮುಲ್ಲಂಗಿ ಬೇಳೆ ಸಾರು ಸೂಪರ್ ಆಗಿ ಸಿದ್ಧವಾಗಿದೆ ಹಾಗಿದ್ರೆ ನೋಡ್ಕೊಂಡ್ರಲ್ಲ ಯಾವ ರೀತಿಯಾಗಿ ಮುಲ್ಲಂಗಿ ಬೇಳೆ ಸಾರನ್ನ ತಯಾರು ಮಾಡೋದು ಅಂತ ಈ ಚಳಿಗೆ ಬಹಳ ಸೂಪರ್ ಆಗಿ ರುಚಿ ಕೊಡ್ತಕ್ಕಂಥ ಸಾರಿದು ಆದರೆ ಬಿಸಿನಲ್ಲೇ ತಿನ್ನೋದನ್ನ ಮರಿಬೇಡಿ ಈ ಸಾರು ಬರೀ ರೈಸ್ಗಷ್ಟೇ ಅಲ್ಲ ಮುದ್ದೆಗಾಗ್ಬೋದು ಚಪಾತಿಗಾಗ್ಬೋದು ರೋಟಿಗಾಗ್ಬೋದು ದೋಸೆಗೆ ಇಡ್ಲಿಗೂ ಸಹ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ ಹಾಗೆ ಈ ವಿಡಿಯೋ ಮೂಲಕ ನಾ ಮಾಡಿ ತಿಳಿಸೋಂಥ ಮುಲ್ಲಂಗಿ ಸಾರು ತಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ ಇಷ್ಟ ಆಗಿದ್ದರೆ ವಿಡಿಯೋ ಒಂದು ಲೈಕ್ ಮಾಡಿ ಜೊತೆಗೆ ಈ ರೆಸಿಪಿ ಬಗ್ಗೆ ತಮಗಿರ್ತಕ್ಕಂಥ ಅನಿಸಿಕೆ ಅಭಿಪ್ರಾಯನ ತಿಳಿಸೋದನ್ನು ಮರಿಬೇಡಿ ಎಲ್ಲದಕ್ಕಿಂತ ಹೆಚ್ಚಾಗಿ ಇವ್ರನ್ನ ಮತ್ತೊಬ್ಬರಿಗೂ ಹೆಲ್ಪ್ ಆಗೋ ಹಾಗೆ ಶೇರ್ ಮಾಡಿ ಅಂತ ಹೇಳ್ತಾ ತಮಗೆಲ್ಲರಿಗೂ ಧನ್ಯವಾದನ ಇದ್ದೀವಿ ಭಾಗ್ಯ ಮತ್ತು ಗಿರೀಶ್ ಮತ್ತೊಂದು ಹೊಸ ವಿಡಿಯೋದಲ್ಲಿ ಹೊಸ ರೆಸಿಪಿ ಜೊತೆ ತಮ್ಮನ್ನ ಭೇಟಿ ಮಾಡ್ತೀವಿ ಅಲ್ಲಿವರೆಗೂ ನಮಸ್ಕಾರ ವೀಕ್ಷಕರೇ